ವಸತಿ ಇಲಾಖೆ ಒಬ್ಬರು ಅಧಿಕಾರಿ ಇರ್ಬೋದು, ಅವರಿಗೆ ಡೈರೆಕ್ಟ್ ಹಣ ಕೊಟ್ಟು ಕೇಸಿಂದ ಇವತ್ತು ರೈತರ ಒಬ್ಬ ಪಂಚಾಯತಿ ಚೇರ್ಮನ್ ಮನೆ ಒಯ್ತಾನಪ್ಪ ಅಂತಂದ್ರ ಶಾಸಕನಿಗೆ ಯಾವುದೇ ತರವಾದಂತ ಬೆಲೆ ಇಲ್ಲಿ ಇಲ್ಲ. ಸರ್ಕಾರ ಕಣ್ಣು ಮುಚ್ಕೊಂಡು ಕೂತಿದೆ. ಈ ಸರ್ಕಾರಕ್ಕೆ ಕಣ್ಣು, ಕಿವಿ, ಬಾಯಿ ಎಲ್ಲ ಮುಚ್ಕೊಂಡಿದೆ.
ಬಡವರ ಸುಲಿಗೆ ಮಾಡ್ತಕ್ಕಂಥ ಸರ್ಕಾರ ಆಗೈತಿ, ದರೋಡೆಕೋರರ ಸರ್ಕಾರ ಅಂತಂದು ಹೇಳಕ್ ಬಯಸ್ತೀನಿ.
ಉತ್ತರ ಕರ್ನಾಟಕ ಏನೂ ಡೆವಲಪ್ಮೆಂಟ್ ಇಲ್ಲ, ಅನುದಾನ ಇಲ್ಲ, ಏನೂ ಇಲ್ಲ, ಎಲ್ಲ ನೋಡಿದ್ರಲ್ಲಿ ಭ್ರಷ್ಟಾಚಾರ. ಹಿಂದೆ ನೋಡಿ ಯಡಿಯೂರಪ್ಪಾಜಿ ಸರ್ಕಾರ ಇತ್ತು, ಅದು ಎಷ್ಟು ಆ, ಎಷ್ಟು ನೀಟಾಗಿ ಕೆಲಸ ಮಾಡ್ತು ಅಂತ ಎಲ್ಲರಿಗೂ ಗೊತ್ತು. ಈ ತರದ್ ಯಾವ್ದು ಹಗರಣ ಜಾಸ್ತಿ ಆಗಿಲ್ಲ, ಹಗರಣ ಇಲ್ಲ.
ಕೇಳ್ಬಿಟ್ರೆ ಶಾಸಕನ ಕಾಂಗ್ರೆಸ್ ಕೇಳ್ಬಿಟ್ರೆ ಅದು ಇರೋದೇನಾ, ಪಕ್ಷ ಇರೋದೇನಾ? ಹೇಳ ಹಕ್ಕಿದೆ. ಯಾತಕ್ಕೆ ಕಳಿಸಿದ್ರು ಅವ್ರನ್ನ? ಓಟನ್ನ ಹಾಕಿ ಮೂರ್ ಲಕ್ಷ ನಾಲ್ಕು ಲಕ್ಷ ಜನ ಓಟ್ ಹಾಕಿ ಗೆಲ್ಸ್ರಿ ಏನಕ್ಕೆ ಅವ್ರನ್ನ? ಏ ಕ್ಷೇತ್ರದವ್ರನ್ನ ಅಭಿವೃದ್ಧಿ ಕಾರ್ಯಕ್ರಮನ ರೂಪಿಸೋಕೋಸ್ಕರನೇ ಅವ್ರನ್ನ ಶಾಸಕರು ಮಾಡಿರೋದು.
ಇದು ನಿಜವಾಗ್ಲೂ ಬಡವರ ಸರ್ಕಾರ ಅಲ್ಲ. ಜನರು ಬಹಳ ಬೇಸತ್ತಿದ್ದಾರೆ. ಎಮ್ ಎಲ್ ಎರು ಮತ್ತು ಮಿನಿಸ್ಟರ್ ಕಚ್ಚಾಟ ಇದೆ. ಎರಡು ಬಣ ಆಗಿ ಜನರಿಗೆ ಏನು ತಲುಪ್ತಾ ಇಲ್ಲ.
ಸರ್ಕಾರ ಬಿದ್ರೆ ಒಳ್ಳೆ ಸರ್ಕಾರ ರಚನೆ ಆಗ್ಲಿ ಅನ್ನೋ ಆತ್ಮವಿಶ್ವಾಸದಲ್ಲಿ ಇದ್ದಾರೆ.
ಶಾಸಕರಲ್ಲಿ ಅವರು ಅನುದಾನ ವಿಚಾರ ಇರ್ಬೋದು, ಇಂಥ ವಿಚಾರದಲ್ಲಿ ಅವರಿಗೆ ತಮ್ಮ ತಮ್ಮವರಿಗೆ ಸ್ವಪಕ್ಷದವರಿಗೆ ಸ್ವ ಪಕ್ಷದವರಿಂದಲೇ ಇಂಥ ಒಂದು ಪ- ಪ್ರಚಾರ ಅಪಪ್ರಚಾರ ಬರ್ತಾ ಇದೆ ಅಂದ್ರೆ ಇದನ್ನು ಸರಿ ಮಾಡಿಸ್ಲಿಕ್ಕೆ ಆ ಸರ್ಕಾರಕ್ಕೆ ನಿಗ್ತಾ ಇಲ್ಲ ಅಂತ ನನಗೆ ಅನಿಸಿಕೆ ಆಗ್ತಾ ಇದೆ. ಯಾಕಂದ್ರೆ ರಾಜ್ಯದ ಜನರಿಗೆ ನಾಳೆ ಏನು ಉತ್ತರ ಕೊಡ್ತಾರೆ ಇವರು? ಒಂದು ಒಂಬತ್ತು ನೂರು ಮನೆಗಳನ್ನ ಅನಧಿಕೃತವಾಗಿ ಒಬ್ಬ ಮಿನಿಸ್ಟರ್, ವಸತಿ ಸಚಿವ ಮಿನಿಸ್ಟರ್ ಗಮನಕ್ಕೆ ಇಲ್ಲದೆ ಇವು ಮನೆ ಬಂದಾವಂದ್ರೆ ಸರ್ಕಾರ ಮೋಸ್ಟ್ಲಿ ನಿದ್ದೆಯಲ್ಲಿ ಜಾರಿದೆ. ಸರ್ಕಾರ ಕಣ್ಣು ಮುಚ್ಕೊಂಡು ಕೂತಿದೆ. ಈ ಸರ್ಕಾರಕ್ಕೆ ಕಣ್ಣು, ಕಿವಿ, ಬಾಯಿ ಎಲ್ಲ ಮುಚ್ಕೊಂಡಿದೆ. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ಬಡವರ ಹತ್ತಿರ ಸುಲಿಗೆ ಮಾಡಿ ಡೈರೆಕ್ಟ್ ಆಗಿ ಆ ಒಂದು ಆಡಳಿತ ಪಕ್ಷ, ಆ ಒಂದು ವಸತಿ ಇಲಾಖೆ ಒಬ್ಬರು ಅಧಿಕಾರಿ ಇರ್ಬೋದು, ಅವರಿಗೆ ಡೈರೆಕ್ಟ್ ಹಣ ಕೊಟ್ಟು ಕೇಸಿಂದ ಇವತ್ತು ರೈತರ ಒಬ್ಬ ಪಂಚಾಯತಿ ಚೇರ್ಮನ್ ಮನೆ ಒಯ್ತಾನಪ್ಪ ಅಂತಂದ್ರ ಶಾಸಕನಿಗೆ ಯಾವುದೇ ತರವಾದಂತ ಬೆಲೆ ಇಲ್ಲಿ ಇಲ್ಲ. ಒಬ್ಬ ಶಾಸಕ ಲೆಟರ್ ಕೊಟ್ಟರು ಸದ್ಯಕ್ಕೆ ಆಗಿಲ್ಲ ಅಂದ್ರೆ ಇದು ಯಾವ ತರ ಬೆಲೆ ಇಲ್ಲ. ಅದಕ್ಕಾಗಿ ನಾವು ಇವತ್ತು ಹೋರಾಟಗಾರ ನಾವು ಇದನ್ನ ಖಂಡನೆ ಮಾಡ್ತೇವೆ. ನಾವು ಯಾವುದೇ ತರ ಇವತ್ತು ರೈತರಿಗೆ, ಬಡವರಿಗೆ, ಕೂಲು ಕಾರ್ಮಿಕರಿಗೆ ತತ್ಕ್ಷಣ ಸರಿಯಾದಂತ ಹೌಸಿಂಗ್ ಮನೆಗಳ ಹಂಚಿಕೆ ಆಗ್ಬೇಕು. ಈಗ ಎಷ್ಟೋ ಮನೆಗಳು ಒಂದೊಂದು ಜಿ ಪಿ ಆರ್ ಎಸ್ ಹಾಕಿಸಿಂದ ಅಲ್ಲಿಗೆ ಕಟಾಪ್ ಮಾಡ್ಯಾರ. ಎರಡು ವರ್ಷ ಆಯ್ತು, ಇನ್ನೂವರೆಗೂ ಒಂದ್ ರೂಪಾಯಿ ಬಿಲ್ ಬಂದಿಲ್ಲ. ದಯವಿಟ್ಟು ಈ ಸರ್ಕಾರ ಇದನ್ನ ಗಮನ ತಗೋಬೇಕು.
ಬಡವರ ಸುಲಿಗೆ ಮಾಡ್ತಕ್ಕಂಥ ಸರ್ಕಾರ ಆಗೈತಿ ಇದು. ಆ ದರೋಡೆಕೋರರ ಸರ್ಕಾರ ಅಂತಂದು ಹೇಳಕ್ ಬಯಸ್ತೀನಿ. ಇದು ಮತ್ತೆ ಗ್ಯಾರಂಟಿಗಳು ಎಲ್ರಿಗೂ ತಲುಪ್ತಾ ಇಲ್ಲ. ಇಂದಿರಾ ಕ್ಯಾಂಟೀನ್ಗಳು ಕರೆಕ್ಟ್ ಆಗಿ ಯೋಜನೆಗಳು ಅದು ಮಧ್ಯವರ್ತಿಗಳ ಪಾಲಾಗಿದೆ. ಅಲ್ಲಿ ಸರಿಯಾಗಿ ಊಟ ಆಗ್ತಾ ಇಲ್ಲ. ಆ, ಬಡವ್ರಿಗೆ ಏನೂ ಸಿಗ್ತಾ ಇಲ್ಲ.
ಇವ್ರ ಕಚ್ಚಾಟಗಳು.
ಮತ್ತೆ ಇವ್ರ ಕಚ್ಚಾಟಗಳು, ಮತ್ತೆ ಯಾವುದೇ ಯೋಜನೆಗಳಿಗೆ ಹೋಗ್ಬೇಕಂದ್ರು ದುಡ್ಡು ತಗೊಂಡು ಹೋಗ್ಬೇಕು. ಮಧ್ಯವರ್ತಿಗಳ ಹಾವಳಿಯಾಗಿದೆ.
ಹಾವಳಿ.
ಸುಲಿಗೆ ದ- ದರೋಡೆಕೋರರ ಹಾವಳಿನೂ ಜಾಸ್ತಿ ಆಗಿದೆ.
ನೋಡಿ ಸರ್, ಈ ಸರ್ಕಾರ ಏನಿದೆ ಅಂದ್ರೆ ಬಡವರ ಸರ್ಕಾರ ಅಂತ ಹೇಳ್ತಾ ಇದ್ದಾರೆ. ಇದು ನಿಜವಾಗ್ಲೂ ಬಡವರ ಸರ್ಕಾರ ಅಲ್ಲ. ಜನರು ಬಹಳ ಬೇಸತ್ತಿದ್ದಾರೆ. ಇನ್ನೊಂದು ಎಮ್ ಎಲ್ ಎರು ಮತ್ತು ಮೇಸ್ಟರ್ ಕಚ್ಚಾಟ ಇದೆ. ಎರಡು ಬಣ ಆಗಿ ಜನರಿಗೆ ಏನು ತಲುಪ್ತಾ ಇಲ್ಲ.
ಎರಡು ವರ್ಷ ಆಯ್ತು, ಇವಾಗ ಎರಡು ವರ್ಷ ಆಯ್ತು. ಆ ಹಳೆ ಹಿರಿಯ ಯಾರು ಎಮ್ ಎಲ್ ಎಗಳಿದ್ದಾರೋ ಅವರು ನಮ್ಮ ಆ, ಉತ್ತರ ಕರ್ನಾಟಕದ ಎಲ್ಲಾ ಆ, ಏನೂ ಅನುದಾನ ಇಲ್ಲ. ಉತ್ತರ ಕರ್ನಾಟಕ ಆಗ್ಲಿ ಯಾವುದೇ ಕೆ ಆ, ಹಿಂದುಳಿದ ಭಾಗ ಅಂದ್ರೆ ಹಿಂದುಳಿದ ಭಾಗ ಆಗಿ ಉಳಿದಿದೆ. ಅದಕ್ಕೆ ಜಾಸ್ತಿ ಜನ ಆ, ಮನ ನೊ- ನೊಂದ್ಕೊಂಡಿದ್ದಾರೆ. ಅದಕ್ಕಾಗಿ ಮುಂದಿನ ದಿನಗಳಲ್ಲಿ ಈ ತರದೆಲ್ಲ ತಪ್ಪಾಗ್ಬಾರ್ದ್ರಿ. ಎಲ್ಲ ಕಡೆ ಹಗರಣ, ಜಮೀರ್ ಅಹಮದ್ ಅವರ ಖಾತೆ ಆಗ್ಲಿ ಮತ್ತೆ ಬೇರೆ ಬೇರೆ ಯಾವುದೇ ಒಂದು ಆ, ಖಾತೆಗಳಲ್ಲಿ ಹಗರಣಗಳು ಜಾಸ್ತಿ ಆಗ್ತಾ ಇದೆ. ಅದ್ರ ಬಗ್ಗೆ ಮಾನ್ಯ ಮುಖ್ಯಮಂತ್ರಿಗಳು ಆ, ಎಚ್ಚೆತ್ಕೊಂಡು ಆ, ಒಂದು ಮೀಟಿಂಗ್ ಮಾಡಿ ಕ್ರಮ ತಗೊಳ್ಬೇಕು. ಹ್ಮ್ ಹಿಂದೆ ನೋಡಿ ಯಡಿಯೂರಪ್ಪಾಜಿ ಸರ್ಕಾರ ಇತ್ತು, ಅದು ಎಷ್ಟು ಆ, ಎಷ್ಟು ನೀಟಾಗಿ ಕೆಲಸ ಮಾಡ್ತು ಅಂತ ಎಲ್ಲರಿಗೂ ಗೊತ್ತು. ಈ ತರದ್ ಯಾವ್ದು ಹಗರಣ ಜಾಸ್ತಿ ಆಗಿಲ್ಲ, ಹಗರಣ ಇಲ್ಲ.